ಕಥೆಯ ಆರಂಭದಲ್ಲಿ ನಮಗೆ ಗುಡ್ಡಗಾಡು ಪ್ರದೇಶವನ್ನು ತೋರಿಸಲಾಗಿದೆ. ಅಲ್ಲಿ ಅಜ್ಜಿ ತನ್ನ ಮೊಮ್ಮಗಳಿಗೆ ತನ್ನ ಹಳ್ಳಿಯ ಕಥೆಯನ್ನು ಹೇಳುತ್ತಿದ್ದಾಳೆ. ಸುಮಾರು ನೂರು ವರ್ಷಗಳ ಹಿಂದೆ ಒಂದು ದೊಡ್ಡ ಪರ್ವತದ ಕೆಳಗೆ ಒಂದು ಸಣ್ಣ ಹಳ್ಳಿಯಿತ್ತು ಎಂದು ಅವರು ಹೇಳುತ್ತಾರೆ. ಅಲ್ಲಿ ಜನರು ತಮ್ಮ ಜೀವನವನ್ನು ಸಂತೋಷದಿಂದ ಕಳೆಯುತ್ತಿದ್ರು ಮತ್ತು ಅದೇ ಸಮಯದಲ್ಲಿ ಆ ಪರ್ವತವನ್ನು ತಮ್ಮ ದೇವರು ಎಂದು ಪರಿಗಣಿಸುತ್ತಿದ್ರು. ಆದರೆ ಆ ಪರ್ವತವನ್ನು ದೇವರು ಎಂದು ಪರಿಗಣಿಸಲು ಬಹಳ ದೊಡ್ಡ ಕಾರಣವಿತ್ತು. ಪ್ರತಿ ವರ್ಷ ಕಾರ್ತೀಕ ತಿಂಗಳಲ್ಲಿ ನವಿಲು ಇದ್ದಕ್ಕಿದ್ದಂತೆ ಪರ್ವತಕ್ಕೆ ಬಂದು ಜೋರಾಗಿ ಅಳುತ್ತಿತ್ತು ಎಂದು ಅವಳು ಹೇಳುತ್ತಾಳೆ. ಅದರ ನಂತರ ಗ್ರಾಮಸ್ಥರು ನಲವತ್ತೆಂಟು ಗಂಟೆಗಳ ಕಾಲ ಹಬ್ಬವನ್ನು ಆಚರಿಸುತ್ತಿದ್ರು ಮತ್ತು ನಂತರ ಆ ನಲವತ್ತೆಂಟು ಗಂಟೆಗಳು ಪೂರ್ಣಗೊಂಡಾಗ ಇದ್ದಕ್ಕಿದ್ದಂತೆ ಪರ್ವತದ ಮೇಲೆ ಬೆಳಕು ಕಾಣಿಸಿಕೊಂಡಿತು. ಇದು ಹಲವು ದಶಕಗಳಿಂದ ನಡೆದುಕೊಂಡು ಇತ್ತು ಬಂದಿತೊನದನ್ನ. ಅದರ ನಂತರ ಅತ್ತಿಕೆ ಗ್ರಾಮದಲ್ಲಿ ಮಂದುಕೊಂಡು ಆರುಮಾತಿ ಜನಗೊಂಡು ಅದರ ನಂತರ ಆ ಪ್ರದೇಶದಲ್ಲಿ ಪೂರ್ಣಗೊಂಡಾಗ ಯಾವುದೇ ಔಷಧಿ ಅಥವಾ ಔಷಧವು ಜನರ ಮೇಲೆ ಕೆಲಸ ಮಾಡುವುದಿಲ್ಲ. ಇದರ ಪರಿಣಾಮವಾಗಿ ಅನೇಕ ಜನರು ಗ್ರಾಮವನ್ನು ತೊರೆದರು. ಕೆಲವರು ಇಲ್ಲಿ ವಾಸಿಸುತ್ತಾರೆ ಮತ್ತು ಈ ರೋಗವನ್ನು ಇಲ್ಲಿಂದ ತೆಗೆದುಹಾಕುವಂತೆ ದೇವರನ್ನು ಪ್ರಾರ್ಥಿಸುತ್ತಾರೆ. ಆದರೆ ಕೆಲವು ಜನರು ಬಹುಶಃ ಯಾವುದೋ ಕಾರಣಕ್ಕಾಗಿ ದೇವರು ತಮ್ಮ ಮೇಲೆ ಕೋಪಗೊಂಡಿದ್ದಿರಬಹುದು ಎಂದು ಭಾವಿಸಿದ್ದರು. ಆದರೆ ಏನು ನಡೆಯುತ್ತಿದೆ ಎಂಬುದು ಅವರಿಗೆ ಅರ್ಥವಾಗುತ್ತಿಲ್ಲ. ಆದರೆ ಈ ಮಧ್ಯೆ ಒಂದು ಬಲವಾದ ಚಂಡಮಾರುತ ಬರುತ್ತದೆ. ಅದು ಒಂದು ಅಥವಾ ಎರಡು ದಿನಗಳ ಕಾಲ ಅಲ್ಲ, ಅನೇಕ ದಿನಗಳವರೆಗೆ ಮುಂದುವರಿಯುತ್ತದೆ ಮತ್ತು ಅದೇ ಚಂಡಮಾರುತದಲ್ಲಿ ಮಿಂಚಿನ ಕಾರಣ ಆ ಪರ್ವತದ ಒಂದು ಕಲ್ಲು ಮುರಿದು ಕೆಳಗೆ ಬೀಳುತ್ತದೆ. ಅದು ಎರಡು ತುಂಡುಗಳಾಗಿ ಒಡೆಯುತ್ತದೆ. ಈಗ ಒಂದು ತುಂಡು ಚಿಕ್ಕದಾಗಿದೆ ಮತ್ತು ಒಂದು ತುಂಡು ದೊಡ್ಡದಾಗಿದೆ. ಇದನ್ನು ನೋಡಿದ ಗ್ರಾಮಸ್ಥರು ಈಗ ಇದು ದೇವರ ಉಡುಗೊರೆ ಎಂದು ಭಾವಿಸುತ್ತಾರೆ. ಆದ್ದರಿಂದ ಅವುಗಳಲ್ಲಿ ದೊಡ್ಡ ಕಲ್ಲನ್ನು ಮೇಲಜಾತಿಯ ಜನರು ಬದಿಗಿಟ್ಟು ಅದನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಆದರೆ ಇದನ್ನು ನೋಡಿ ಇತರ ಜಾತಿಯ ಜನರು ಆ ಸಣ್ಣ ತುಂಡನ್ನು ಬದಿಗಿಟ್ಟು ಅದನ್ನು ಪೂಜಿಸಲು ಪ್ರಾರಂಭಿಸುತ್ತಾರೆ. ಈಗ ಅವರ ಆರಾಧನೆಯು ಅನೇಕ ದಿನಗಳವರೆಗೆ ಮುಂದುವರಿಯುತ್ತದೆ. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಆ ಚಂಡಮಾರುತವು ಇದ್ದಕ್ಕಿದ್ದಂತೆ ನಿಲ್ಲುತ್ತದೆ ಮತ್ತು ಅದೇ ಸಮಯದಲ್ಲಿ ಆ ಹಳ್ಳಿಯ ರೋಗವೂ ಸಹ ಮುಗಿದಿದೆ. ಇದರಿಂದಾಗಿ ಜನರು ತಮ್ಮ ಪ್ರಾಣವನ್ನ ಕಳೆದುಕೊಳ್ಳುತ್ತಿದ್ದರು. ಇದನ್ನು ನೋಡಿ ಈಗ ದೊಡ್ಡ ಕಲ್ಲುಗಳನ್ನ ಹೊಂದಿರುವ ಜನರು ತಮ್ಮ ಆರಾಧನೆಯಿಂದಾಗಿ ಚಂಡಮಾರುತವು ನಿಂತು ಹೋಗಿದೆ ಮತ್ತು ದೇವರು ಪ್ರಸನ್ನನಾಗಿದ್ದಾನೆ ಎಂದು ಭಾವಿಸುತ್ತಾರೆ. ಸಣ್ಣ ಕಲ್ಲಿನ ಜನರು ತಮ್ಮ ಆರಾಧನೆಯು ದೇವರನ್ನು ಸಂತೋಷಪಡಿಸಿದೆ ಮತ್ತು ಚಂಡಮಾರುತವು ನಿಂತು ಹೋಗಿದೆ ಮತ್ತು ರೋಗವು ಗುಣಮುಖವಾಗಿದೆ ಎಂದು ಭಾವಿಸಿದರು.
ಈಗ ಈ ವಿಷಯವು ಕ್ರಮೇಣ ಎರಡೂ ಕಡೆಯವರ ನಡುವಿನ ವಿವಾದವನ್ನು ಹೆಚ್ಚಿಸುತ್ತದೆ ಮತ್ತು ಎರಡೂ ಕಡೆಯವರು ಒಬ್ಬರನ್ನೊಬ್ಬರು ನೋಡಿದ ತಕ್ಷಣ ಒಬ್ಬರಿಗೊಬ್ಬರು ತಲೆಬಾಗಲು ಸಿದ್ಧರಿಲ್ಲದವರು. ಈಗ ಈ ವಿವಾದವು ಕ್ರಮೇಣ ಎಷ್ಟು ಹೆಚ್ಚುತ್ತದೆ ಎಂದರೆ ಆ ಗ್ರಾಮವು ಒಂದರಿಂದ ಎರಡು ಗ್ರಾಮಗಳಾಗಿ ವಿಭಜನೆಯಾಗುತ್ತದೆ. ಇವುಗಳಲ್ಲಿ ದೊಡ್ಡ ಕಲ್ಲಿನ ಜನರು ತಮ್ಮ ಗ್ರಾಮಕ್ಕೆ ಕಂಬೈಪಟ್ಟಿ ಮತ್ತು ಸಣ್ಣ ಕಲ್ಲಿನ ಜನರು ತಮ್ಮ ಗ್ರಾಮಕ್ಕೆ ಕಲೈಪಟ್ಟಿ ಎಂದು ಹೆಸರಿಡುತ್ತಾರೆ. ಆದರೆ ಇದಿಂದ ನಂತರ ಇನ್ನೊಂದು ವಿಷಯ ಸಂಭವಿಸುತ್ತದೆ ಮತ್ತು ಅದು ಪ್ರತಿ ವರ್ಷ ಅಲ್ಲಿಗೆ ಬರುವ ಮತ್ತು ಕರೆಯುವ ನವಿಲು ಇನ್ನು ಮುಂದೆ ಅಲ್ಲಿಗೆ ಬರುವುದಿಲ್ಲ ಮತ್ತು ಬೆಳಕು ಬರುವುದಿಲ್ಲ. ಈ ಕಾರಣದಿಂದಾಗಿ ಆ ಗ್ರಾಮದಲ್ಲಿ ಯಾವುದೇ ಹಬ್ಬವನ್ನು ಆಚರಿಸಲಾಗುವುದಿಲ್ಲ. ಅಂದರೆ ಆ ಈ ಎರಡು ಗ್ರಾಮಗಳು. ತದನಂತರ ವರ್ತಮಾನದಲ್ಲಿ ನೂರು ವರ್ಷಗಳು ಕಳೆದಿವೆ ಮತ್ತು ಈ ಹೊತ್ತಿಗೆ ಎರಡು ಗ್ರಾಮಗಳು ಪರಸ್ಪರರ ಕಹಿ ಶತ್ರುಗಳಾಗಿವೆ ಎಂದು ನಮಗೆ ಹೇಳಲಾಗುತ್ತದೆ. ಆದ್ದರಿಂದ ಆ ಅಜ್ಜಿಯ ಕಥೆಯು ಹೀಗೆ ಕೊನೆಗೊಳ್ಳುತ್ತದೆ ಮತ್ತು ದೃಶ್ಯವು ಇಲ್ಲಿಂದ ಪ್ರಸ್ತುತಕ್ಕೆ ಬದಲಾಗುತ್ತದೆ. ಅಲ್ಲಿ ನಮಗೆ ಕಮ್ಮೈಪಟ್ಟಿ ಮತ್ತು ಕಲೈಪಟ್ಟಿ ಗ್ರಾಮಗಳೆರಡನ್ನು ತೋರಿಸಲಾಗಿದೆ. ಸರಿ, ಒಂದು ದಿನ ಮಾರುಕಟ್ಟೆಯಲ್ಲಿ ಎರಡೂ ಹಳ್ಳಿಗಳ ಮಕ್ಕಳಲ್ಲಿ ಒಬ್ಬರು ಪರಸ್ಪರ ಮಾತನಾಡಲು ಪ್ರಾರಂಭಿಸುತ್ತಾರೆ. ಇದರಿಂದ ಎರಡು ಗ್ರಾಮಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ನಿಜವಾಗಿ ಏನಾಯಿತು ಎಂದರೆ, ಹಳ್ಳಿಯೊಂದರ ಚಿಕ್ಕ ಹುಡುಗನೊಬ್ಬ ತನ್ನ ಮುಂದಿರುವ ಹಳ್ಳಿಯ ಪುಟ್ಟ ಹುಡುಗಿಗೆ ಒಂದು ಮಾಂತ್ರಿಕ ತಂತ್ರವನ್ನು ತೋರಿಸಿದನು. ಅದು ಆ ಹುಡುಗಿಯನ್ನು ಸಂತೋಷಪಡಿಸಿತು ಮತ್ತು ನೀವು ಅದನ್ನು ಹೇಗೆ ಕಲಿತಿದ್ದೀರಿ ಎಂದು ಕೇಳಿದನು. ಹೀಗೆ ಮಾತುಕತೆ ಆರಂಭವಾಯಿತು. ಆದರೆ ಈ ಮಧ್ಯೆ ಎರಡೂ ಗ್ರಾಮಗಳ ಜನರು ಅವರನ್ನು ನೋಡಿದರು ಮತ್ತು ಅವರ ನಡುವೆ ತೀವ್ರ ಜಗಳ ಪ್ರಾರಂಭವಾಯಿತು. ಕೊನೆಯಲ್ಲಿ ಎರಡೂ ಗ್ರಾಮಗಳ ಪಂಚಾಯತಿಗಳು ಕುಳಿತುಕೊಳ್ಳುತ್ತವೆ. ಅಲ್ಲಿ ಎರಡೂ ಗ್ರಾಮಗಳ ಸರ್ಪಂಚ್ ಪರಸ್ಪರರ ಮುಂದೆ ಇರುತ್ತಾರೆ ಮತ್ತು ಅವರು ತಮ್ಮ ತಮ್ಮ ಗ್ರಾಮಗಳ ಪಕ್ಷವನ್ನ ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾರೆ ಮತ್ತು ಕೆ ಈ ತಂತ್ರವನ್ನ ಅದೇ ಹುಡುಗಿಗ ತೋರಿಸಿದಾನೆ ಎಂದು ಹೇಳಿದರೆ ಅದರಿಂದ ಈ ವಿಷಯ ಪ್ರಾರಂಭವಾಯಿತು ಎಂದು ಹೇಳಿದ್ದಾರೆ. ಹೀಗಾಗಿ ಈ ವಿಷಯಕ್ಕೆ ಯಾವುದೇ ಪರಿಹಾರವಿಲ್ಲ ಮತ್ತು ಈ ವಿವಾದವು ಪೊಲೀಸರನ್ನು ತಲುಪುತ್ತದೆ. ಏತನ್ಮಧ್ಯೆ ಗ್ರಾಮಗಳ ನಡುವೆ ಜಗಳವಾಡುತ್ತಿದ್ದೇನೆ ಎಂದು ತಿಳಿದರೆ ಈ ವಿಷಯಕ್ಕೆ ಯಾವುದೇ ಪರಿಹಾರವಿಲ್ಲ ಎಂದು ತಿಳಿದರೆ. ಆದ್ದರಿಂದ ಮರುದಿನ ಅವಳು ನಿರ್ಧಾರ ತೆಗೆದುಕೊಳ್ಳಲು ಆ ಎರಡೂ ಹಳ್ಳಿಯ ಜನರ ನಡುವೆ ಹೋಗುತ್ತಾಳೆ. ಈಗ ಅವಳು ಏನನ್ನೂ ಹೇಳುವ ಮೊದಲೇ ಎರಡೂ ಗ್ರಾಮಗಳ ಸರ್ಪಂಚಗಳು ಪರಸ್ಪರ ದೂಷಿಸಲು ಪ್ರಾರಂಭಿಸುತ್ತಾರೆ. ಇತರರು ಅವರನ್ನು ಬೆಂಬಲಿಸಿ ಕೂಗಲು ಪ್ರಾರಂಭಿಸುತ್ತಾರೆ.
ಆದರೆ ಅಂತಹ ಪರಿಸ್ಥಿತಿಯಲ್ಲಿ ಡಿಎಂ ಎರಡೂ ಪಕ್ಷಗಳನ್ನು ಶಾಂತವಾಗಿರಲು ಕೇಳುತ್ತಾನೆ. ಈ ಎರಡು ಗ್ರಾಮಗಳು ಹಿಂದೆ ಒಂದೇ ಎಂದು ಕಳೆದ ರಾತ್ರಿ ನನಗೆ ತಿಳಿಯಿತು ಎಂದು ಅವಳು ಹೇಳುತ್ತಾಳೆ. ಆದರೆ ಯಾವುದೋ ಕಾರಣಕ್ಕಾಗಿ ಅವರಿಬ್ಬರೂ ವಿಚ್ಛೇದನ ಪಡೆದರು. ನಾನು ಅಲ್ಲಿದ್ದಾಗ ನಾನು ತುಂಬಾ ಸಂತೋಷವಾಗಿದ್ದೆ. ಆದರೆ ವಿಚ್ಛೇದನದ ನಂತರ ಮಂತ್ರಿಯ ಜನರು ಹಬ್ಬ ಮುಗಿಯುವ ಮೊದಲೇ ನನ್ನ ಸಹೋದರನನ್ನು ಸುಡಲು ಯೋಜಿಸುತ್ತಿದ್ದಾರೆ ಎಂದು ನಾನು ಕೇಳಿದೆ. ಆದ್ದರಿಂದ ನಾನು ಅವಳನ್ನು ರಕ್ಷಿಸಲು ರಾತ್ರಿಯಲ್ಲಿ ಅವಳನ್ನು ಮನೆಗೆ ಕರೆತಂದೆ. ಆದ್ದರಿಂದ ಇದನ್ನು ಕೇಳಿದ ಮಣಿ, ನಾವು ಈಗ ಖಾದಿರ್ ಮೂಲಕ ಎರಡು ಗ್ರಾಮಗಳನ್ನು ಒಗ್ಗೂಡಿಸಬಹುದು ಎಂದು ಹೇಳುತ್ತಾನೆ. ತಲೆ ಕೆಡಿಸಿಕೊಳ್ಳಬೇಡಿ. ಮತ್ತು ಹೀಗೆ ಅವನು ಅವಳನ್ನು ಪಂಚಾಯತ ಸ್ಥಳದಲ್ಲಿ ಇಟ್ಟುಕೊಳ್ಳುತ್ತಾನೆ. ಮರುದಿನ ರಾತ್ರಿ ಸಚಿವರ ಜನರು ಹಬ್ಬದ ನೆಪದಲ್ಲಿ ಆ ಗ್ರಾಮದಲ್ಲಿ ಉದ್ದೇಶಪೂರ್ವಕವಾಗಿ ಪಟಾಕಿ ಸಿಡಿಸಲು ಪ್ರಾರಂಭಿಸುತ್ತಾರೆ. ಹಬ್ಬವು ಇಲ್ಲಿಗೆ ಕೊನೆಗೊಳ್ಳುವಂತೆ ಮತ್ತು ಎಲ್ಲಾ ಗ್ರಾಮಸ್ಥರು ಇದನ್ನು ಅಶುಭ ಶಕುನವೆಂದು ಪರಿಗಣಿಸಿ ಈ ಗ್ರಾಮವನ್ನು ತೊರೆಯುವಂತೆ ಅವರು ಕದೀರ್ ಅವರ ದೇಹಕ್ಕೆ ಬೆಂಕಿ ಹಚ್ಚಲು ತಯಾರಿ ನಡೆಸುತ್ತಿದ್ದರು. ಆದರೆ ನಂತರ ಈ ಪಟಾಕಿಗಳು ಸುತ್ತಾಡುತ್ತಿರುವ ರೀತಿ ಅವು ಕಾದೀರ್ನಲ್ಲಿ ಬೆಂಕಿಯನ್ನು ಉಂಟುಮಾಡಬಹುದು ಎಂಬ ಕಲ್ಪನೆ ಗ್ರಾಮಸ್ಥರಿಗೆ ಬರುತ್ತದೆ. ಆದ್ದರಿಂದ ಈಗ ಅವರು ಒಟ್ಟಾಗಿ ನಿಂತು ಖಾದಿರ್ನ ದೇಹವನ್ನು ರಕ್ಷಿಸಲು ಪ್ರಾರಂಭಿಸುತ್ತಾರೆ. ಈಗ ಇದೆಲ್ಲವೂ ದೀರ್ಘಕಾಲದವರೆಗೆ ನಡೆಯುತ್ತದೆ ಮತ್ತು ಅನೇಕ ಪಟಾಕಿಗಳು ಎರಡು ಹಳ್ಳಿಗಳ ಜನರಿಗೆ ಹೊಡೆಯಲು ಪ್ರಾರಂಭಿಸುತ್ತವೆ. ಇದರಿಂದಾಗಿ ಅನೇಕ ಜನರು ಸುಟ್ಟು ಹೋಗುತ್ತಾರೆ. ಆದರೆ ಇದರ ಹೊರತಾಗಿಯೂ ಎರಡು ಗ್ರಾಮಗಳ ಜನರು ಪರಸ್ಪರ ಕೈಗಳನ್ನು ಹಿಡಿದು ಖಾದೀರನ್ನು ಸುತ್ತುವರೆದಿರುತ್ತಾರೆ ಮತ್ತು ಅದರ ಮೇಲೆ ಒಂದು ಕೀಡಿ ಕೂಡ ಬರಲು ಬಿಡುವುದಿಲ್ಲ. ಈ ರೀತಿಯಾಗಿ ಎಲ್ಲಾ ಪಟಾಕಿಗಳು ಈಗ ಮುಗಿದಿವೆ ಮತ್ತು ಕದೀರ್ಗೆ ಹಾನಿಯಾಗುವುದಿಲ್ಲ. ಆದರೆ ಆ ಗೂಂಡಾಗಳ ಯೋಜನೆ ಮತ್ತೊಮ್ಮೆ ವಿಫಲಗೊಳ್ಳುತ್ತದೆ. ಆದರೆ ಈ ಮಧ್ಯೆ ಆ ಪಟಾಕಿಗಳು ಅನೇಕ ಗಾಯಗಳನ್ನು ಉಂಟುಮಾಡುತ್ತವೆ. ಆದ್ದರಿಂದ ಅವರು ಇದನ್ನು ನೋಡಿ ಪರಸ್ಪರ ಉಜ್ಜಲು ಪ್ರಾರಂಭಿಸುತ್ತಾರೆ. ಈಗ ಇಷ್ಟು ವರ್ಷಗಳಲ್ಲಿ ಮೊದಲ ಬಾರಿಗೆ ಇಬ್ಬರು ಗ್ರಾಮಸ್ಥರು ಪರಸ್ಪರರ ಬಗ್ಗೆ ಕಾಳಜಿ ವಹಿಸಲು ಪ್ರಾರಂಭಿಸುತ್ತಾರೆ. ಎರಡೂ ಕಡೆಯ ಜನರು ಅದು ನಮ್ಮ ಶತ್ರುವಲ್ಲ, ಅದರ ತಮ್ಮದು ಎಂದು ಯೋಚಿಸಲು ಪ್ರಾರಂಭಿಸುತ್ತಾರೆ ಮತ್ತು ನಮ್ಮ ಒಳ್ಳೆಯದನ್ನು ಬಯಸುತ್ತಾರೆ. ಒಂದು ಹಳ್ಳಿಯ ಜನರು ಔಷಧಿಗಳನ್ನು ತರುತ್ತಿದ್ದಾರೆ ಮತ್ತು ಇನ್ನೊಂದು ಹಳ್ಳಿಯ ಜನರು ಮುಲಾಮು ಹಾಕುತ್ತಿದ್ದಾರೆ. ಮತ್ತು ನಂತರ ಆ ಹಬ್ಬದ ಕೊನೆಯ ರಾತ್ರಿ ಮಣಿ ಇದ್ದಕ್ಕಿದ್ದಂತೆ ಕದೀರ್ಗೆ ಹೋಗಿ ತನ್ನೊಳಗೆ ದೇವತೆ ಬಂದಂತೆ ನೃತ್ಯ ಮಾಡಲು ಪ್ರಾರಂಭಿಸುತ್ತಾನೆ.
ಇದನ್ನು ನೋಡಿ ಎಲ್ಲಾ ಗ್ರಾಮಸ್ಥರು ನೀವು ಯಾರು ಮತ್ತು ನೀವು ಏನು ಹೇಳಲು ಬಯಸುತ್ತೀರಿ ಎಂದು ಕೇಳುತ್ತಾರೆ. ನೀವು ಯಾವ ಹಳ್ಳಿಯ ದೇವರು, ನಮ್ಮವರು ಅಥವಾ ಇನ್ನೊಂದು ಹಳ್ಳಿಯವರು? ನಂತರ ಮಣಿಯವರಿಗೆ ನಾನು ನಿಮ್ಮ ದೇವರಲ್ಲ ಎಂದು ಹೇಳುತ್ತಾನೆ, ಅಥವಾ ನಾನು ಅವರನ್ನು ಕದೀರ್ ದೇವರು ಎಂದು ಹೇಳುತ್ತಿಲ್ಲ. ನಾನು ಬದುಕಿದ್ದಾಗ ನಿಮ್ಮಲ್ಲಿ ಯಾರೂ ನನ್ನ ಮಾತನ್ನು ಕೇಳಿಲ್ಲ, ಆದರೆ ಈಗ ನನ್ನ ಮಾತನ್ನು ಕೇಳಿರಿ, ಆಗ ಎರಡು ಗ್ರಾಮಗಳು ಒಂದಾಗುತ್ತವೆ. ಎಲ್ಲಾ ಗ್ರಾಮಸ್ಥರ ಭಕ್ತಿ ಜಾಗೃತಗೊಳ್ಳುತ್ತದೆ ಮತ್ತು ಅವರಿಬ್ಬರೂ ಆ ಹಬ್ಬವನ್ನು ವೈಭವ ಮತ್ತು ಪ್ರದರ್ಶನದೊಂದಿಗೆ ಆಚರಿಸುತ್ತಾರೆ. ಆದರೆ ಹಳ್ಳಿಯಲ್ಲಿ ವ್ಯಕ್ತಿಯೊಬ್ಬರು ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ತಿಳಿದ ಡಿ ಎಂ ಸಾಹಿಬ ಅಲ್ಲಿಗೆ ತಲುಪುತ್ತಾರೆ. ಅವರ ಅಂತಿಮ ವಿಧಿಗಳನ್ನು ಮಾಡದೆ ಜನರು ಯಾರನ್ನು ಪೂಜಿಸುತ್ತಿದ್ದಾರೆ ಮತ್ತು ಈ ಸುದ್ದಿವನ್ನು ವಾಸ್ತವವಾಗಿ ಆ ಗೂಂಡಗಳು ಸಚಿವರಿಗೆ ನೀಡಿದ್ದಾರೆ ಮತ್ತು ನಂತರ ಸಚಿವರು ಡಿಎಂಗೆ ತಿಳಿಸಿದರು. ಈ ರೀತಿಯಾಗಿ ಡಿಎಂ ಅಲ್ಲಿಗೆ ತಲುಪಿದ ತಕ್ಷಣ ಅಲ್ಲಿನ ದೃಶ್ಯವನ್ನು ನೋಡಿ ಅವನಿಗೆ ಆಶ್ಚರ್ಯವಾಗುತ್ತದೆ, ಏಕೆಂದರೆ ಎರಡೂ ಗ್ರಾಮಗಳ ಜನರು ಖಾದಿರನ್ನು ತಮ್ಮ ದೇವರಾಗಿ ಪರಿಗಣಿಸುತ್ತಿದ್ದಾರೆ ಎಂದು ಅವನು ನೋಡುತ್ತಾನೆ. ಇದರ ನಂತರ ನಾವು ಕದೀರ್ ಅವರ ಮರಣೋತ್ತರ ಪರೀಕ್ಷೆಯನ್ನು ಮಾಡಬೇಕಾಗಿದೆ ಎಂದು ಡಿಎಂ ಇಬ್ಬರು ಗ್ರಾಮಸ್ಥರಿಗೆ ವಿವರಿಸುತ್ತಾನೆ. ಅದ್ದಿ ಆಕೆಯ ಮೃತದೇಹವನ್ನು ಈ ರೀತಿಯಲ್ಲಿ ಇಡಲು ಸಾಧ್ಯವಿಲ್ಲ ಮತ್ತು ಇದಕ್ಕಾಗಿ ಆಕೆ ವೈದ್ಯರನ್ನು ಕರೆಯುತ್ತಾಳೆ. ಆದರೆ ವೈದ್ಯರು ಸ್ವಲ್ಪ ಸಮಯ ತಪಾಸಣೆ ಮಾಡಿದ ನಂತರ ಮ್ಯಾಡಂ ದೇಹದ ಮೇಲೆ ಯಾವುದೇ ಗಾಯಗಳಿಲ್ಲ ಅಥವಾ ದೇಹದ ಬಣ್ಣ ಬದಲಾಗಿಲ್ಲ ಎಂದು ಹೇಳುತ್ತಾರೆ. ಆಶ್ಚರ್ಯಕರವಾಗಿ ದೇಹವು ಇನ್ನೂ ಕೊಳೆಯಲು ಪ್ರಾರಂಭಿಸಿಲ್ಲ. ಆದ್ದಿ ಕಾದಿರ್ ಅವರ ಸಾವು ಸಾಮಾನ್ಯವಾಗಿತ್ತು ಎಂದು ನಾನು ಭಾವಿಸುತ್ತೇನೆ. ಆದರೆ ಕಾದಿರನ್ನು ಸತ್ತ ನಂತರವೂ ಒಳಗಿನಿಂದ ಅನಿಲವನ್ನು ಬಿಡುಗಡೆ ಮಾಡುತ್ತಿದ್ದಾನೆ ಎಂದು ಪೊಲೀಸರೊಬ್ಬ ಹೇಳುತ್ತಾರೆ. ಗ್ರಾಮಸ್ಥರು ನನಗೆ ಹೇಳಿದರು. ಆದ್ದರಿಂದ ವೈದ್ಯರು ಸಾಮಾನ್ಯವಾಗಿದೆ ಎಂದು ಹೇಳ್ತಾರೆ, ಏಕೆಂದರೆ ಹೊಟ್ಟೆಯಲ್ಲಿ ಅನಿಲ ಮತ್ತು ದ್ರವದ ಕಾರಣದಿಂದಾಗಿ ಅವನು ಅನಿಲವನ್ನು ಹಾದು ಹೋಗುತ್ತಾನೆ ಮತ್ತು ದ್ರವದ ಕಾರಣ ಅವನ ದೇಹವು ಚಲಿಸುತ್ತದೆ ಮನೋ ಮತ್ತು ಇದೆಲ್ಲವೂ ಎಚ್ಚರಿಕೆಯಿಂದ ಕೇಳುತ್ತಾನೆ. ಆದರೆ ಅವಳು ಇದನ್ನು ಆ ಗ್ರಾಮಸ್ಥರಿಗೆ ಹೇಳುವುದಿಲ್ಲ, ಏಕೆಂದರೆ ಅವರು ಅಂತಹ ನಂಬಿಕೆಯನ್ನು ಇಟ್ಟುಕೊಂಡರೆ ಎರಡೂ ಹಳ್ಳಿಗಳು ಒಂದಾಗುತ್ತವೆ ಎಂದು ಅವಳು ಭಾವಿಸುತ್ತಾಳೆ. ಈ ರೀತಿಯಲ್ಲಿ ಈಗ ಅವಳು ಎರಡೂ ಗ್ರಾಮಗಳ ಸರ್ಪಂಚನ್ನು ಕರೆದು, ಈಗ ಎರಡೂ ಗ್ರಾಮಗಳು ಒಂದಾಗಿವೆ ಮತ್ತು ನಾಳೆ ಪೂಜೆ ಮುಗಿದ ನಂತರ ಅವರು ಖಾದಿರ್ನ ಅಂತಿಮ ವಿಧಿಗಳನ್ನು ಮಾಡುತ್ತಾರೆ. ನಂತರ ಗ್ರಾಮಸ್ಥರು ಸಂತೋಷದಿಂದ ಒಪ್ಪುತ್ತಾರೆ ಮತ್ತು ಇಬ್ಬರೂ ಸರ್ಪಂಚ್ಗಳು ತಮ್ಮ ಸಹಗಿಲಿಗೆ ಸಹಿ ಹಾಕುತ್ತಾರೆ ಎಂಬ ಕಾಗದಕ್ಕೆ ಸಹಿ ಮಾಡುವಂತೆ ಮಾಡುತ್ತಾಳೆ. ಏತನ್ಮಧ್ಯೆ ಯೋಜನೆ ವಿಫಲವಾದ ನಂತರ ಹೊರಡುವ ಸಂಸದರನ್ನು ಸಹ ನಾವು ನೋಡುತ್ತೇವೆ.
ಆದರೆ ನಂತರ ಇಂದು ಎರಡು ದಿನಗಳು ಪೂರ್ಣಗೊಳ್ಳುತ್ತವೆ ಎಂದು ಮಣಿಗೆ ಅರಿವಾಗುತ್ತದೆ. ಆದ್ದರಿಂದ ಜನರು ರಾತ್ರಿಯಲ್ಲಿ ಬೆಳಕನ್ನು ನೋಡಬೇಕು. ಇಲ್ಲದಿದ್ದರೆ ಈ ಜನರ ವಿಶ್ವಾಸವು ಮುರಿದು ಹೋಗುತ್ತದೆ ಮತ್ತು ಈ ಜನರು ಪರಸ್ಪರ ದೂಷಿಸುವ ಮೂಲಕ ಮತ್ತೆ ಬೇರ್ಪಡುತ್ತಾರೆ. ಈಗ ಮಣಿ ಇದನ್ನು ಮಾಡುತ್ತಿದ್ದನು, ಏಕೆಂದರೆ ನವಿಲಿನ ಆಗಮನವು ಕಾಕತಾಳೀಯವಾಗಿದೆ ಮತ್ತು ಇತರ ವಿಷಯಗಳೂ ಸಹ ಎಂದು ಅವನಿಗೆ ತಿಳಿದಿತ್ತು. ಆದ್ದರಿಂದ ಇದು ಸ್ವತಃ ಮಾಡಲು ಅಗತ್ಯ. ಇದರ ನಂತರ ಅವನು ಕೈಯಲ್ಲಿ ಟಾರ್ಚ್ ಹಿಡಿದುಕೊಂಡು ರಹಸ್ಯವಾಗಿ ಪರ್ವತ ಕಡೆಗೆ ನಡೆಯುವುದನ್ನ ನಾವು ನೋಡುತ್ತೇವೆ. ಇದರಿಂದಾಗಿ ಅವನು ಪರ್ವತದ ತುದಿಯಿಂದ ಪೆಟ್ರೋಲ್ ಬೆಂಕಿಯನ್ನು ಹೊತ್ತಿಸಿ ಜನರಿಗೆ ಬೆಳಕನ್ನು ತೋರಿಸಬಹುದು. ಆದರೆ ಈ ಮಧ್ಯೆ ಸಚಿವರ ಪುರುಷರಿಗೆ ಮಾಣಿಕ ಅವರ ಉದ್ದೇಶವೇನೆಂದು ಅರ್ಥವಾಗುತ್ತದೆ. ಅದಕ್ಕಾಗಿಯೇ ಅವರು ಅವನನ್ನ ಮಧ್ಯದಲ್ಲಿ ಸುತ್ತುವರೆದಿರುತ್ತಾರೆ ಮತ್ತು ಪರ್ವತವನ್ನು ಏರಲು ಬಿಡುವುದಿಲ್ಲ. ನೀವು ಇಲ್ಲಿಗೆ ಬರುತ್ತೀರಿ ಎಂದು ನಮಗೆ ತಿಳಿದಿತ್ತು, ಆದರೆ ಗ್ರಾಮಸ್ಥರಿಗೆ ಬೆಳಕನ್ನು ತೋರಿಸಲು ನಾವು ನಿಮಗೆ ಅವಕಾಶ ನೀಡುವುದಿಲ್ಲ. ಮತ್ತು ಇದನ್ನು ಹೇಳುವ ಮೂಲಕ ಅವರು ಮಣಿಯನ್ನು ಹೊಡೆಯಲು ಪ್ರಾರಂಭಿಸುತ್ತಾರೆ ಎಂದು ಅವರು ಹೇಳುತ್ತಾರೆ. ಆದರೆ ಮಣಿಯವರ ವಿರುದ್ಧ ಹೋರಾಡಲು ತೀವ್ರವಾಗಿ ಪ್ರಯತ್ನಿಸುತ್ತಾನೆ, ಆದರೆ ಅವರನ್ನು ಸೋಲಿಸಲು ಸಾಧ್ಯವಾಗುತ್ತಿಲ್ಲ. ಕೆಳಗೆ ನಿಂತಿರುವ ಜನರು ಪರ್ವತದ ಕಡೆಗೆ ಮುಖ ಮಾಡಿ ಬೆಳಕಿಗಾಗಿ ಕಾಯುತ್ತಿದ್ದಾರೆ. ಆದರೆ ಬಹಳ ಸಮಯದ ನಂತರವೂ ಅವರು ಬೆಳಕನ್ನು ನೋಡದಿದ್ದಾಗ ಕ್ರಮೇಣ ಅವರು ಬಿಟ್ಟುಕೊಡಲು ಪ್ರಾರಂಭಿಸುತ್ತಾರೆ. ಆದರೆ ನಂತರ ಹಳ್ಳಿಯ ವ್ಯಕ್ತಿಯೊಬ್ಬರು ಮಗುವಿನ ಕಾಲನ್ನು ಸುಟ್ಟು ಹಾಕಿದ್ದರು. ಅವನು ವಿಷಾದಿಸುವುದನ್ನು ನಿಲ್ಲಿಸಿ, ಓ ಕಾರ್ತಿಕೇಯ, ದೇವರು ನನ್ನನ್ನು ಕ್ಷಮಿಸಲಿ, ನಾನು ಮಗುವಿನೊಂದಿಗೆ ತುಂಬಾ ಮಾಡಿದ್ದೇನೆ, ನಾನು ಮಗುವಿನೊಂದಿಗೆ ತುಂಬಾ ಮಾಡಿದ್ದೇನೆ. ಇಂದು ನಾನು ನನ್ನ ಪಾಪಗಳ ಕ್ಷಮೆ ಮತ್ತು ಪಶ್ಚಾತ್ತಾಪವನ್ನು ಕೋರುತ್ತೇನೆ. ಆತನು ನಮ್ಮನ್ನು ಕ್ಷಮಿಸುತ್ತಾನೆ. ಆದರೆ ಇತ್ತೀಚೆಗೆ ಈ ರೀತಿಯಾಗಿ ಈಗ ಎಲ್ಲಾ ಜನರು ತಮ್ಮ ಕಣ್ಣುಗಳಲ್ಲಿ ಕಣ್ಣೀರು ಸುರಿಸುತ್ತಾ ದೇವರನ್ನು ಪ್ರಾರ್ಥಿಸುತ್ತಾರೆ ಮತ್ತು ತಮ್ಮ ಪಾಪಗಳ ಕ್ಷಮೆಯನ್ನು ಕೋರುತ್ತಾರೆ. ಅದೇ ಸಮಯದಲ್ಲಿ ನಾವು ಒಂದಾಗಿದ್ದೇವೆ ಎಂದು ಅವರು ಹೇಳುತ್ತಾರೆ. ಒಮ್ಮೆ ನಮಗೆ ನಿಮ್ಮ ದರ್ಶನವನ್ನು ನೀಡಿ ಮತ್ತು ನಂತರ ಇದ್ದಕ್ಕಿದ್ದಂತೆ ನೂರು ವರ್ಷಗಳ ನಂತರ ಮತ್ತೆ ಆ ಪರ್ವತದ ಮೇಲೆ ಬೆಳಕು ಕಾಣಿಸಿಕೊಳ್ಳುತ್ತದೆ. ಅದನ್ನು ನೋಡಿ ಗ್ರಾಮಸ್ಥರ ಆತ್ಮಸಾಕ್ಷಿಯು ಜಾಗೃತಗೊಳ್ಳುತ್ತದೆ ಮತ್ತು ಅವರು ದೇವರ ಆಶೀರ್ವಾದಕ್ಕಾಗಿ ಹರ್ಷೋದ್ಗಾರ ಮಾಡಲು ಪ್ರಾರಂಭಿಸುತ್ತಾರೆ. ಸ್ನೇಹಿತರೆ, ತಿಳಿಲವರುಗೆ ನಾನು ನಿಮಗೆ ಹೇಳುತ್ತೇನೆ, ದಕ್ಷಿಣ ಭಾರತದಲ್ಲಿ ಭಗವಾನ್ ಕಾರ್ತಿಕೇಯನನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ ಮತ್ತು ಅವರನ್ನು ತುಂಬಾ ಪರಿಗಣಿಸಲಾಗುತ್ತದೆ. ಈ ಹಿಂದೆ ಉತ್ತರ ಭಾರತದಲ್ಲಿ ಅನೇಕ ದೇವಾಲಯಗಳಿದ್ದವು.
ಆದರೆ ನಗರೀಕರಣ, ಅತಿಕ್ರಮಣ, ನಿರ್ಲಕ್ಷ್ಯದ ಜನರು ಮತ್ತು ರಾಜರ ವಿಧ್ವಂಸಕ ಕೃತ್ಯಗಳಲ್ಲಿ ಆ ದೇವಾಲಯಗಳು ಕ್ರಮೇಣ ಕಣ್ಮರೆಯಾದವು. ಸರಿ, ಈಗ ಎಲ್ಲಾ ಗ್ರಾಮಸ್ಥರು ತುಂಬಾ ಸಂತೋಷಗೊಂಡಿದ್ದಾರೆ ಮತ್ತು ಅಂತಿಮವಾಗಿ ಅವರು ಮರುದಿನ ಕದೀರವರ ದೇಹವನ್ನು ಅವರನ್ನು ಸಮಾಧಿ ಮಾಡಿದ ಅದೇ ಸ್ಥಿತಿಯಲ್ಲಿ ಸಮಾಧಿ ಮಾಡುತ್ತಾರೆ. ನಂತರ ನಾವು ತನ್ನ ಸ್ನೇಹಿತ ಕದೀರನ ಕೊನೆಯ ಆಚರಣೆಯನ್ನು ನೋಡಿ ಬಹಳ ದುಃಖಿತನಾದ ಮಣಿಯನ್ನು ನೋಡುತ್ತೇವೆ. ಆದರೆ ಅಂತಿಮವಾಗಿ ಇಂದು ಅವರು ಬಯಸಿದ್ದ ಕೆಲಸವು ಪೂರ್ಣಗೊಂಡಿದೆ ಎಂಬ ತೃಪ್ತಿಯು ಅವರಲ್ಲಿ ಇದೆ. ಅಂದರೆ ಎಲ್ಲಾ ಗ್ರಾಮಸ್ಥರು ಒಂದಾದರು. ಮತ್ತು ಸ್ನೇಹಿತರೆ, ಸಾಯುವ ಸ್ವಲ್ಪ ಮೊದಲು ಈ ಜನರು ಒಂದಾಗುವಂತೆ ನಾನು ಏನಾದರೂ ಮಾಡಬೇಕು ಎಂಬ ಕಬೀರ್ ಮಣಿಗೆ ಹೇಳಿದ್ದನ್ನು ನೀವು ನೆನಪಿಸಿಕೊಳ್ಳುತ್ತೀರಿ. ಆದ್ದರಿಂದ ದೇವರು ಅವನನ್ನು ಈ ಕೆಲಸದ ಮಾಧ್ಯಮವನ್ನಾಗಿ ಮಾಡಿದನು. ಏಕೆಂದರೆ ಅವನು ದೇವರನ್ನು ನಂಬದಿದ್ದರೂ ದೇವರ ತತ್ವಗಳ ಪ್ರಕಾರ ಎಲ್ಲರನ್ನೂ ಒಂದೇ ಎಂದು ಪರಿಗಣಿಸಿದನು. ಅದಕ್ಕಾಗಿಯೇ ದೇವರನ್ನು ನಂಬುವುದಕ್ಕಿಂತ ಆತ ತೋರಿಸಿದ ಮಾರ್ಗವನ್ನು ಅನುಸರಿಸುವುದು ಉತ್ತಮ ಎಂದು ಹೇಳಲಾಗುತ್ತದೆ. ಏಕೆಂದರೆ ಅದೇ ಆತನ ನಿಜವಾದ ಭಕ್ತಿ ಮತ್ತು ನಿಮ್ಮ ನಿಜವಾದ ನಂಬಿಕೆ. ಈಗ ಆ ಗ್ರಾಮಸ್ಥರು ಇದರ ನಂತರ ಪ್ರತಿ ವರ್ಷ ಆ ದಿನವನ್ನು ಹಬ್ಬವಾಗಿ ಆಚರಿಸಲು ಪ್ರಾರಂಭಿಸುತ್ತಾರೆ ಮತ್ತು ಇದರೊಂದಿಗೆ ಚಲನಚಿತ್ರವು ಇಲ್ಲಿ ಕೊನೆಗೊಳ್ಳುತ್ತದೆ. ಈಗ ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇರುತ್ತದೆ. ಮಣಿ ಮಧ್ಯದಲ್ಲಿ ಕದೀರ್ನನ್ನು ಎತ್ತಲು ಪ್ರಯತ್ನಿಸುತ್ತಿದ್ದಾಗ ಅವನಿಗೆ ಅವನನ್ನು ಎತ್ತಲು ಏಕೆ ಸಾಧ್ಯವಾಗಲಿಲ್ಲ? ಆದ್ದರಿಂದ ಎರಡು ಕಾರಣಗಳಿರಬಹುದು. ಮೊದಲನೆಯದಾಗಿ, ಖಾದೀರ್ ಅವರನ್ನು ಅಲ್ಲಿಂದ ತೆಗೆದು ಹಾಕಲು ಅವರು ಬಯಸಲಿಲ್ಲ. ಇದರಿಂದಾಗಿ ಅವರು ಪ್ರತಿ ಕ್ಷಣವೂ ಜನರ ಮುಂದೆ ಇರಬಹುದಾಗಿತ್ತು ಮತ್ತು ಈ ನೆಪದಲ್ಲಿ ಅವರು ಪ್ರಭಾಗೆ ಹೇಳಿದಂತೆ ಜನರನ್ನು ಪರಸ್ಪರ ಸಂಪರ್ಕಿಸಬಹುದು. ಆದರೆ ಇನ್ನೊಂದು ಅಂಶವೆಂದರೆ ದೈವಿಕ ಶಕ್ತಿಯು ಅವನನ್ನು ಹಾಗೆ ಮಾಡುವುದನ್ನು ತಡೆಯುತ್ತಿರಬಹುದರಿಂದ ಅವನು ನಿಜವಾಗಿಯೂ ಕದೀರ್ನನ್ನು ಮೇಲಕ್ಕೆತ್ತಲು ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಸಾಕ್ಷಿಯೆಂದರೆ ಅವನು ಅವಳನ್ನು ಹಳ್ಳಿಯ ಮಧ್ಯಭಾಗಕ್ಕೆ ಕರೆತಂದಾಗ ಅವನು ಅವಳನ್ನು ಸುಲಭವಾಗಿ ಕರೆದೊಯ್ಯಲು ಸಾಧ್ಯವಾಯಿತು. ಆದರೆ ಪಾಂಡೆಯ ಆಜ್ಞೆಯ ಮೇರೆಗೆ ಆತ ಆಕೆಯನ್ನು ವೈದ್ಯರ ಬಳಿಗೆ ಕರೆದೊಯ್ಯಲು ಅಥವಾ ಗೌರವವಿಲ್ಲದೆ ಈ ರೀತಿ ಎತ್ತಲು ಪ್ರಾರಂಭಿಸಿದಾಗ ಆತನಿಗೆ ಆಕೆಯನ್ನು ಎತ್ತಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಭಕ್ತಿ ಮತ್ತು ಗೌರವವಿಲ್ಲದೆ ನೀವು ನಿಮ್ಮ ಇಚ್ಛೆಯಂತೆ ಒಂದು ಎಲೆಯನ್ನ ಚಲಿಸಲು ಸಾಧ್ಯವಿಲ್ಲ ಎಂಬುದನ್ನು ಇದು ತೋರಿಸುತ್ತದೆ. ಈಗ ರತ್ನವು ಮೇಲಕ್ಕೆ ಹೋಗದ ಕಾರಣ ಬೆಳಕು ಎಲ್ಲಿಂದ ಬಂದಿದೆ ಎಂದು ನಮಗೆ ತೋರಿಸದಿದ್ದರೂ ಆ ಸಂದರ್ಭದಲ್ಲಿ ಅದನ್ನು ನಮಗೆ ತೋರಿಸಲಿಲ್ಲ. ಆದರೆ ದೈವಿಕ ಶಕ್ತಿಯೂ ಆಗಿತ್ತು ಎಂದು ನಾನು ನಂಬುತ್ತೇನೆ. ಎಲ್ಲಾ ಗ್ರಾಮಸ್ಥರು ಕ್ಷಮೆಯಾಚಿಸಿದ ತಕ್ಷಣ ಆ ಬೆಳಕು ಸಹ ಕಾಣಿಸಿಕೊಂಡಿತು. ಅಂತೆಯೇ ಆ ಅರ್ಚಕನ ಆಜ್ಞೆಯ ಮೇರೆಗೆ ಗ್ರಾಮಸ್ಥರಲ್ಲಿ ಮೊದಲ ಬಾರಿಗೆ ಗೌರವ ಬಂದಾಗ ಎಲ್ಲರೂ ಆ ನವಿಲನ್ನು ಸಹ ನೋಡಿದ್ದರು.
ಅಂದರೆ ನಂಬಿಕೆ ಮತ್ತು ಭಕ್ತಿ ಹೆಚ್ಚಾಗುತ್ತಿದ್ದಂತೆ ದೇವರು ಅವರಿಗೆ ಎಲ್ಲವನ್ನೂ ಅರಿತುಕೊಳ್ಳುತ್ತಿದ್ದನು. ಹಾಗಾದರೆ ಚಿತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಗಳಲ್ಲಿ ನನಗೆ ತಿಳಿಸಲು ಮರೆಯದಿರಿ. ಅದಕ್ಕೂ ಮೊದಲು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿರಿ. ಇದರಿಂದ ನೀವು ಯಾವುದೇ ವಿಡಿಯೋವನ್ನು ತಪ್ಪಿಸಿಕೊಳ್ಳುವಿಲ್ಲ. ಈಗ ನಾನು ಅಂತಹ ಮುಂದಿನ ಚಲನಚಿತ್ರದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ವೀಕ್ಷಿಸಿದ್ದಕ್ಕಾಗಿ ಮತ್ತು ಕಾಳಜಿ ವಹಿಸಿದ್ದಕ್ಕಾಗಿ ಧನ್ಯವಾದಗಳು.